ನಮಗೆ ಮೆಡಿಟೇಷನ್ ಮಾಡೋಕೆ ಆಗ್ತಾನೆ ಇಲ್ಲ, ಏಕಾಗ್ರತೆನೇ ವಹಿಸಕ್ಕಾಗಲ್ಲ, ಈ ಜರ್ನಲಿಂಗು, ಅಫರ್ಮೇಷನು, ಸೆಲ್ಫ್ ಟೈಮ್ ಅಂತ ಹೇಳ್ತಾರೆ, ಅದನ್ನೆಲ್ಲ ಕೊಟ್ಕೊಳಕ್ ನಮಗೆ ಟೈಮ್ ಇಲ್ಲ, ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇರೋರ್ಗೆ ಇಲ್ಲಿದೆ ಒಂದು ಒಳ್ಳೆ ರೆಮಿಡಿ. ದಿನದಲ್ಲಿ ಅಟ್ಲೀಸ್ಟ್ ಫ್ಯೂ ಸೆಕೆಂಡ್ಸ್ ಒಂದು ಐದಾರು ವಿಷಯಗಳಿಗೆ ನಮ್ಮ ಸುತ್ತ ಇರುವ ಹೇರಳವಾದ ಆಶೀರ್ವಾದಗಳಿಗೆ ಗ್ರ್ಯಾಟಿಟ್ಯೂಡ್ ಅಥವಾ ಧನ್ಯವಾದವನ್ನು ಎಕ್ಸ್ಪ್ರೆಸ್ ಮಾಡುವಂತ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಿಖರವಾಗಿ ನಮ್ಮ ಬಯೋಫೀಲ್ಡ್ ಅಥವಾ ಎನರ್ಜಿ ಫೀಲ್ಡ್ ಅಲ್ಲಿ ಕ್ವಾಂಟಮ್ ಮೆಡಿಸಿನ್ ಮತ್ತು ಎನರ್ಜಿ ಮೆಡಿಸಿನ್ ರಿಸರ್ಚ್ ಪ್ರಕಾರ ಸಕಾರಾತ್ಮಕ ಬದಲಾವಣೆಗಳಾಗತ್ತೆ ಅಂತ ಪ್ರೂವ್ ಆಗಿದೆ. ಅಷ್ಟೇ ಯಾಕೆ, ನಮ್ಮ ಮೆದುಳಲ್ಲಿ ಎಷ್ಟು ಒಳ್ಳೆ ಚೇಂಜಸ್ ಆಗುತ್ತೆ ಅಂದ್ರೆ ಯಾವುದೇ ಅನಾರೋಗ್ಯದಿಂದ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸ್ ಮಾಡೋರು ಬೇಗ ಚೇತರಿಸ್ಕೊಳ್ಳುತ್ತಾರೆ ಅನ್ನೋದು ಕೂಡ ರಿಸರ್ಚ್ ಪ್ರೂವ್ ಮಾಡಿ ಹೇಳಿದೆ. ಹೇಗೆ ಮಾಡೋದು ಅಂತ ನೀವು ಯೋಚನೆ ಮಾಡ್ತಾ ಇದ್ರೆ ತುಂಬಾನೇ ಸುಲಭ. ಒಂದು ಸಣ್ಣ ಪ್ರೇಯರ್ ಮಾಡ್ತಾ ಸುತ್ತಮುತ್ತ ಇರೋ ಸಣ್ಣ ಪುಟ್ಟ ವಿಷಯಗಳಿಗೆ ನೀವು ಗ್ರ್ಯಾಟಿಟ್ಯೂಡ್ನ ಎಕ್ಸ್ಪ್ರೆಸ್ ಮಾಡಬೇಕು. ಅದಕ್ಕೊಂದು ಸಣ್ಣ ಪ್ರೇಯರ್ ಮತ್ತು ಕೆಲವೊಂದು ಉದಾಹರಣೆಗಳು ಡಿಸ್ಕ್ರಿಪ್ಷನ್ ಇದೆ, ನೀವು ಚೆಕ್ ಮಾಡಬಹುದು.